ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lakshmi vlog YouTube channel. Welcome back to my channel. ನೀವು ಇದೇ ಮೊದಲನೇ ಸಾರಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ಇವತ್ತಿನ ರೆಸಿಪಿ ಇಡ್ಲಿ. ಇಡ್ಲಿ ಮಾಡೋದಕ್ಕೆ ಏನೇನು ಬೇಕು ಅಂತ ತಿಳಿಸ್ಕೊಡ್ತೀನಿ. ನಾನು ಈ ಲೋಟದಲ್ಲಿ 2 ಲೋಟ ಅಕ್ಕಿ ತಗೋತಾ ಇದ್ದೀನಿ. ನಾನು ರೇಷನ್ ಅಕ್ಕಿ ತಗೋತಾ ಇದ್ದೀನಿ. ನೀವು ಬೇಕಾದರೆ ದೋಸೆ ಇಡ್ಲಿ ಅಕ್ಕಿ ಸಿಗುತ್ತೆ, ಅದನ್ನು ತಗೊಳ್ಳಿ. 2 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಮತ್ತು ಅದೇ ಲೋಟದಲ್ಲಿ ಮುಕ್ಕಾಲಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಮುಕ್ಕಾಲು ಲೋಟ ಉದ್ದಿನಬೇಳೆ. ಇದನ್ನೆರಡನ್ನು ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ಈ ಥರ ತೊಳ್ಕೊಳೋದ್ರಿಂದ ಅಕ್ಕಿಯಲ್ಲಿರೋ ಪೌಡ್ರು, ಉದ್ದಿನಬೇಳೆಯಲ್ಲಿರೋ ಪೌಡ್ರೆಲ್ಲ ಚೆನ್ನಾಗಿ ಹೋಗೋವರೆಗೂ ಚೆನ್ನಾಗಿ ತೊಳ್ಕೊಬೇಕು, ರೇಷನ್ ಅಕ್ಕಿ ಆಗಿರೋದ್ರಿಂದ. ಅದಾದಮೇಲೆ ಅಕ್ಕಿ ಮತ್ತು ಉದ್ದಿನಬೇಳೆ ಮುಳುಗೋವಷ್ಟು ನೀರು ಹಾಕಬೇಕು. ನಾವು ನಾಳೆ ಇಡ್ಲಿ ಮಾಡ್ತಾಯಿದ್ದೀನಿ ಅಂದರೆ ಇವತ್ತೇ ಬೆಳಗ್ಗೆ 10 ಗಂಟೆ ಅಷ್ಟರಲ್ಲಿ ಅಕ್ಕಿ ಮತ್ತು ಉದ್ದಿನಬೇಳೆ ನೆನೆಸಿಟ್ರೆ ತುಂಬ ಚೆನ್ನಾಗಿ ಹಿಟ್ಟು ಸಾಫ್ಟಾಗಿ ಬರುತ್ತೆ. ನಾವು ಬೆಳಗ್ಗೆ ನೆನೆಸಿ ಸಂಜೆ ಇನ್ನೇನು ರುಬ್ತೀವಿ ಅನ್ನೋ ಟೈಮಲ್ಲಿ 1 ಕಪ್ನಷ್ಟು ಅವಲಕ್ಕಿ ತಗೋಬೇಕು. ಅವಲಕ್ಕಿನೂ ಅಷ್ಟೇ ಒಂದು ಹಾಫ್ ಆನ್ ಅವರ್ ನೆನೆಸಿಡಬೇಕು. ಅವಲಕ್ಕಿನ ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ನೀರು ಹಾಕಿ ನೆನೆಸಿಟ್ರೆ, ಒಂದು ಹಾಫ್ ಆನ್ ಅವರ್ ನೆನೆಸಿಟ್ರೆ ಅದು ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಅವಲಕ್ಕಿ ಹಾಕೋದ್ರಿಂದ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಅವಲಕ್ಕಿ ನೆನೆಸಿಟ್ಟಾಯಿತು. ಮತ್ತು ಸಂಜೆ ನಾನು ಅಕ್ಕಿ ಮತ್ತು ಉದ್ದಿನಬೇಳೆ, ಅವಲಕ್ಕಿ ಇದನ್ನೆಲ್ಲ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಡ್ತಿದ್ದೀನಿ. ಮತ್ತು ಏನು ನಾವು ನೆನೆಸಿಟ್ಟಿರ್ತೀವಲ್ಲ ನೀರು, ಅದನ್ನೆಲ್ಲ ಮತ್ತೆ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ನೀರೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ರುಬ್ಕೋಬೇಕು. ಫಸ್ಟು ಉದ್ದಿನಬೇಳೆ ರುಬ್ಕೋಬೇಕು. ಉದ್ದಿನಬೇಳೆ ಮಾತ್ರ ತುಂಬ ಸಾಫ್ಟಾಗಿ ರುಬ್ಕೋಬೇಕು, ಆವಾಗಲೇ ಇಡ್ಲಿ ಅನ್ನೋದು ಚೆನ್ನಾಗಿ ಬರೋದು. ನೀವು ರುಬ್ಬೋದಕ್ಕೆ ಅವಲಕ್ಕಿ ಬದಲು ಬೇಕಾದ್ರೆ ಅನ್ನನೂ ಯೂಸ್ ಮಾಡ್ಬೋದು. ಉದ್ದಿನಬೇಳೆ ರುಬ್ಬಾಗಿದ್ಮೇಲೆ ಮತ್ತೆ ಅಕ್ಕಿ ರುಬ್ಕೋಬೇಕು. ಅಕ್ಕಿನ ತುಂಬ ಸಾಫ್ಟಾಗಿ ರುಬ್ಬಕ್ಕೆ ಹೋಗಬಾರ್ದು, ತರ್ತರಿಯಾಗಿ ರುಬ್ಬಬೇಕು. ನೋಡಿದ್ರಲ್ಲ, ಈ ಥರ ತರ್ತರಿಯಾಗಿ ರುಬ್ಬಿಟ್ಕೊಬೇಕು. ಅದಾದಮೇಲೆ ನೆನೆಸಿಟ್ಟಿರ್ತೀವಲ್ಲ ಅವಲಕ್ಕಿ, ನೋಡಿ ಯಾವ ಥರ ಸಾಫ್ಟಾಗಿದೆ ಅಂತ. ಇದನ್ನು ಚೆನ್ನಾಗಿ ರುಬ್ಕೊಬೇಕು. ನಾನು 1 ಕಪ್ ಅವಲಕ್ಕಿ ತಗೊಂಡು ನೆನೆಸಿದ ಮೇಲೆ ಅದು ಜಾಸ್ತಿ ಆಗುತ್ತೆ. ಆಮೇಲೆ ಎಲ್ಲನೂ ಒಂದೇ ಇದರಲ್ಲಿ ಮಿಕ್ಸ್ ಮಾಡಬೇಕು. ಈ ಇಡ್ಲಿ ಹಿಟ್ಟು ಹಾಕೋದಕ್ಕೆ ಯಾವಾಗಲೂ ಸ್ಟೀಲ್ ಪಾತ್ರೆ ಅಥವಾ ಪ್ಲಾಸ್ಟಿಕ್ ಡಬ್ಬನ ಯೂಸ್ ಮಾಡಬೇಕು. ಸಿಲ್ವರ್ ಪಾತ್ರೆ ಯೂಸ್ ಮಾಡಬಾರ್ದು. ಸಿಲ್ವರ್ ಪಾತ್ರೆ ಯೂಸ್ ಮಾಡಿದ್ರೆ ಅದು ಹಿಟ್ಟು ನೊರೆ ಬರಲ್ಲ, ಉಬ್ಬಿ ಬರಲ್ಲ. ಅದಕ್ಕೆ ಉಪ್ಪು ಮತ್ತು ಸೋಡಾ ಪುಡಿ ರಾತ್ರಿಯೇ ಹಾಕಬೇಕು. ನಾವು ರುಬ್ಬಿದ್ದಾದಮೇಲೆ ಈ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡಬೇಕು. ಆದಷ್ಟು ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಎಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ನೋಡಿದ್ರಲ್ಲ, ಈ ಥರ ನಮಗೆ ಸ್ವಲ್ಪ ಅದೇನಾದರೂ ಹಿಟ್ಟು ಗಟ್ಟಿ ಇದ್ದರೆ ಸ್ವಲ್ಪ ನೀರು ಹಾಕೊಂಡು ಈ ಕನ್ಸಿಸ್ಟೆಂಟಲ್ಲಿ ನಾವು ತೆಳು ಮಾಡ್ಕೊಬೇಕು. ಇಲ್ಲಾಂದರೆ ಇಡ್ಲಿ ತುಂಬ ಗಡ್ಸಾಗುತ್ತೆ. ನೋಡಿದ್ರಲ್ಲ, ಹಿಂಗೆ ಕೈಯಿಂದ ಮೇಲೆ ಎತ್ತಿ ಸುರಿದ್ರೆ ಕೆಳಗೆ ಬರಬೇಕು ದೋಸೆ ಹಿಟ್ಟು ಥರ. ಆವಾಗ ಇಡ್ಲಿ ತುಂಬ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರುತ್ತೆ. ನೋಡಿದ್ರಲ್ಲ, ಈ ಥರ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದಷ್ಟು ಅದು ಇಡ್ಲಿ ಹಿಟ್ಟು ಚೆನ್ನಾಗಿ ಹದ ಬರುತ್ತೆ. ನೋಡಿದ್ರಲ್ಲ ಯಾವ ಥರ ಬರ್ತಾಯಿದೆ ಅಂತ. ಇದನ್ನು ನೈಟು ನಾವು ನೈಟೇ ಉಪ್ಪು ಸೋಡಾ ಪುಡಿ ಎಲ್ಲನೂ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಬೇಕು. ಮತ್ತು ಇದನ್ನು ಆದಷ್ಟು ಬೆಚ್ಚಗಿರೋ ಜಾಗದಲ್ಲಿ ಇಟ್ಟರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿದ್ರಲ್ಲ, ನಾನು ಬೆಳಿಗ್ಗೆ ತೆಗಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ನೊರೆ ಬಂದಿದೆ ಇಡ್ಲಿ ಹಿಟ್ಟು ಅಂದರೆ ತುಂಬ ಸಾಫ್ಟಾಗೂ ಬಂದಿದೆ. ನೋಡಿ ಯಾವ ಥರ ಬಂದಿದೆ ಅಂತ. ಮತ್ತು ಅದಕ್ಕೆ ಏನೂ ಸೇರ್ಸೋಂಗಿಲ್ಲ, ರಾತ್ರಿನೇ ಎಲ್ಲ ಸೇರಿಸಿಟ್ಟಿರ್ತೀವಲ್ಲ, ಇಡ್ಲಿ ಹಿಟ್ಟು ಪೂರ ರೆಡಿಯಾಗಿದೆ ನೋಡಿ. ಈಗ ನಾವು ಇಡ್ಲಿ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನೀರು ಹಾಕಿ ಸ್ವಲ್ಪ ನೋಡಿ ಅಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಲ್ಲಿವರೆಗೂ ನೀರು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಯಾಕಂದರೆ ಇಡ್ಲಿ ಪಾತ್ರೆ ಸಿಲ್ವರದ ಪಾತ್ರೆ ಅಲ್ವಾ, ನೀರಿಂದು ಕರೆ ಕಟ್ಟಬಾರ್ದು. ಅದಕ್ಕೆ ಹುಣಸೆ ಹಣ್ಣು ಹಾಕಿದ್ರೆ ಅದು ತೊಳೆದಾದಮೇಲೆ ಪಾತ್ರೆ ಎಲ್ಲ ತೊಳೆಯೋಕ್ಕೆ ತುಂಬ ಈಸಿ ಆಗುತ್ತೆ, ತುಂಬ ಚೆನ್ನಾಗಿ ಬೆಳ್ಳಗಾಗುತ್ತೆ ಪಾತ್ರೆ. ಸ್ಟವ್ ಅಂಟಿಸ್ಬೇಕು, ಆಮೇಲೆ ನೀರು ಕಾಯಕ್ಕೆ ಮುಚ್ಚಿಡಬೇಕು. ಅಷ್ಟರಲ್ಲಿ ಇಡ್ಲಿ ಪ್ಲೇಟ್ಗಳಿಗೆ ಎಲ್ಲ ಪ್ಲೇಟ್ಗಳಿಗೂ ಎಣ್ಣೆ ಹಚ್ಕೊಳ್ಳೋಣ ಸ್ವಲ್ಪ ಸ್ವಲ್ಪ ಆಗಿ. ಸ್ಪೂನಲ್ಲಿ ಈ ಥರ ಹಾಕ್ಬಿಟ್ಟು ಎಣ್ಣೆನ ನೋಡಿದ್ರಲ್ಲ, ಈ ಥರ ಎಲ್ಲ ಪ್ಲೇಟಿಗೂ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಬಿಟ್ಟು ನಾನು ತೆಂಗಿನ ನಾರಿಂದ ಈ ಥರ ಸವರ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆದರೆ ಇಡ್ಲಿ ಪ್ಲೇಟಿಗೆ ಅಂಟೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಹೆಬ್ಬಕ್ಕೆಲ್ಲ. ನೋಡಿದ್ರಲ್ಲ, ಈ ಥರ ಮಾಡ್ಕೊಬೇಕು. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಚೆನ್ನಾಗಿ ಅರ್ಥ ಆಗುತ್ತೆ. ಈ ಥರ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡಾಗಿದ್ಮೇಲೆ ಅಷ್ಟರಲ್ಲಿ ನೀರು ಮಳ್ತಾ ಇರುತ್ತೆ. ಮತ್ತು ಪ್ಲೇಟು ಡೈರೆಕ್ಟಾಗಿ ಪಾತ್ರೆ ಒಳಗೇ ಇಟ್ಬಿಟ್ಟು ಇಡ್ಲಿ ಹಿಟ್ಟನ್ನ ಒಯ್ಯಬೇಕು. ಮತ್ತು ನಾವು ಸೈಡಿಂದ ಹಿಟ್ಟಾಕಿ ಪ್ಲೇಟಿಗೆ ಹಿಟ್ಟಾಕಿ ಎತ್ತಿ ಅದರೊಳಗೆ ಇಡ್ತೀವಂದರೆ ಆ ಕಡೆ ಚಲಾಪಿಲಿಯಾಗಿ ಚೆಲ್ಲೋಗ್ಬಿಡುತ್ತೆ. ನೋಡಿ ಯಾವ ಥರ ಎಷ್ಟು ಹದವಾಗಿ ಬಂದಿದೆ ಇಡ್ಲಿ ಹಿಟ್ಟು ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಗಟ್ಟಿ ಇದ್ದರೆ ಇಡ್ಲಿ ಕಲ್ಲು ಥರ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಈ ಥರ ಪಾತ್ರೆಯಲ್ಲೇ ಪ್ಲೇಟ್ ಇಟ್ಬಿಟ್ಟು ನಾವು ಹಿಟ್ಟು ಹಾಕಬೇಕು, ಆವಾಗ ತುಂಬ ನೀಟ್ನೆಸ್ಸಾಗಿರುತ್ತೆ. ನೋಡಿ ಯಾವ ಥರ ಮಾಡ್ತಾ ಆ ಕಡೆ ಈ ಕಡೆ ಚೆಲ್ಲೋದಿಲ್ಲ. ಆ ಕಡೆ ಎತ್ತಿಡಬೇಕಾದ್ರೆ ಆ ಕಡೆ ಈ ಕಡೆ ಚೆಲ್ಬಿಟ್ಟು ಸ್ಪ್ರೆಡ್ಡಾಗಿ ಆ ಹೋಲ್ ಮುಚ್ಕೊಂಡ್ರೆ ಇಡ್ಲಿ ಬೇಯೋದಿಲ್ಲ ಆ ಬೇಗ ಸರಿಯಾಗಿ.
ಈ ಥರ ಇಡ್ಲಿ ಪಾತ್ರೆ ಒಳಗಡೆನೆ 3 ಪ್ಲೇಟ್ನು ಇಟ್ಟು ಇಡ್ಲಿ ಹಿಟ್ಟು ಹಾಕಿದಾದಮೇಲೆ ಇಡ್ಲಿ ಪಾತ್ರೆ ಬಾಯಿ ಮುಚ್ಚಿ ಒಂದು 10 ನಿಮಿಷ ಅಥವಾ 8 ನಿಮಿಷ ಬೇಯಿಸ್ಕೊಬೇಕು ಚೆನ್ನಾಗಿ. ಬೇಯಿಸ್ಕೊಂಡು ಆಗಿದ್ಮೇಲೆ ನೋಡಿ ಈ ಥರ ಕ್ಲೋಸ್ ಮಾಡಿದ್ರೆ ಟೈಟಾಗಿ ಪ್ರೆಸ್ ಮಾಡಬೇಕು. ಆವಾಗ ಹಬೆ ಈಚೆ ಬರಲ್ಲ, ಇಡ್ಲಿ ತುಂಬ ಸಾಫ್ಟಾಗಿ ಬೇಯ್ತವೆ. ಅಷ್ಟರಲ್ಲಿ ಇಡ್ಲಿ ಸಾಂಬಾರು ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. 1 ಕಪ್ನಷ್ಟು ತೊಗರಿಬೇಳೆ, ಹಾಗೆ ದಪ್ಪದಾಗೆ ಹಚ್ಚಿಟ್ಕೊಂಡಿರೋ ಅಂಥ 3 ಟೊಮೊಟೊ ತಗೊಂಡಿದ್ದೀನಿ, ಹಾಗೆ 1 ಈರುಳ್ಳಿ ದಪ್ಪದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು 1 ಪಾವು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಮತ್ತು ಹಚ್ಚ ಖಾರದ ಪುಡಿ ತಗೊಂಡಿದ್ದೀನಿ. ಇದಾದಮೇಲೆ ಸ್ಟವ್ ಅಂಟಿಸಿ ಒಂದು ಕುಕ್ಕರ್ನಲ್ಲಿ ತೊಳ್ಕೊಂಡಿರೋ ಅಂಥ ತೊಗರಿಬೇಳೆ ಹಾಕಬೇಕು. ತೊಗರಿಬೇಳೆ ಹಾಕಿ ಅದಕ್ಕೆ ಹಚ್ಚಿಟ್ಕೊಂಡಿರೋ ಅಂಥ ಟೊಮೊಟೊ, ಹಾಗೆ ಕಟ್ ಮಾಡಿರೋ ಅಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿ ಅದಕ್ಕೆ ಸ್ವಲ್ಪ ನೀರು, ಹಾಗೆ ಉಪ್ಪು, ಖಾರದ ಪುಡಿ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಜಿಲ್ ಕೂಗಿಸ್ಕೊಬೇಕು. ಕೂಗಿಸ್ಕೊಂಡಾಗಿದ್ಮೇಲೆ ಅದರ ನೀರನ್ನೆಲ್ಲ ಸಪ್ರೇಟ್ ಮಾಡಿ ಗಟ್ಟಿಯಾಗಿರೋ ಬೇಳೆ ಇದು ಸಾಫ್ಟಾಗೆಲ್ಲ ಬೆಂದಿರುತ್ತಲ್ವ, ಅದನ್ನು ಮಸಗುಂಡು ತಗೊಂಡು ಚೆನ್ನಾಗಿ ಈ ಥರ ತೀಡ್ಕೊಬೇಕು. ಎಷ್ಟು ತುಂಬ ಸಾಫ್ಟಾಗಿ ತೀಡಬೇಕು, ಯಾಕಂದರೆ ಇಡ್ಲಿ ಸಾಂಬಾರಲ್ವ ಇದು, ಸೆಂಟ್ರಲ್ಲಿ ಬೇಳೆ ಟೊಮೊಟೊ ಎಲ್ಲ ಹಾಗೆ ಇದ್ದರೆ ಚೆನ್ನಾಗಿರಲ್ಲ. ಈ ಥರ ನೋಡಿ ಯಾವ ಥರ ಸಾಫ್ಟಾಗಿ ಬಂದಿದೆ. ಮತ್ತು ಇದನ್ನು ಮಿಕ್ಸಿಗೆ ಹಾಕೋಕ್ಕೆ ಹೋಗ್ಬಾರ್ದು, ಮಿಕ್ಸಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ಈ ಥರನೇ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾವು ಸಪ್ರೇಟ್ ತೆಗ್ದಿಟ್ಕೊಂಡಿರೋಂಥ ನೀರು ಹಾಕ್ಬೇಕು ಅದಕ್ಕೆ. ಆಗ ಈಗ ನಾವು ತುಂಬ ಗಟ್ಟಿ ಬಂದಿದ್ದರೆ ಅದಕ್ಕೆ ಸ್ವಲ್ಪ ನಾವು ನೀರನ್ನ ಆ್ಯಡ್ ಮಾಡ್ಕೊಬೋದು. ನೋಡಿದ್ರಲ್ಲ ಗಟ್ಟಿ ಐತೆ, ಹಾಗಾಗಿ ನಾನು ಅದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಸಾಂಬಾರಿಗೆ ಇಡ್ಲಿಗೆಲ್ಲ ತೆಳುವಾಗಿರಬೇಕಲ್ವ, ಅದಕ್ಕೆ ನೋಡಿ ಇಷ್ಟಿದ್ರೆ ಸಾಕು. ಮತ್ತು ಆ ಕುಕ್ಕರ್ನಲ್ಲಿರೋದನ್ನ ಬೇರೆ ಒಂದು ಪಾತ್ರೆಗೆ ಹಾಕೊಬಿಟ್ಟು ಅದೇ ಕುಕ್ಕರಲ್ಲಿ ಒಗ್ಗರಣೆ ಮಾಡೋಣ. ಆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಜೀರಿಗೆ. ನೋಡು ಸಾಸಿವೆ ಸಿಡಿಬೇಕು. ಸಾಸಿವೆ ಸಿಡ್ದಾಗಿದ್ಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ. ಆಮೇಲೆ ಜಜ್ಜಿಟ್ಕೊಂಡಿರೋಂಥ ಒಂದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಸಿಡಿದ್ಮೇಲೆ ಆ ಪಾತ್ರೆಯಲ್ಲಿ ಇಟ್ಕೊಂಡಿರೋಂಥ ಸಾಂಬಾರನ್ನ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗೆ ಮಳ್ಳಿಸ್ಬೇಕು. ನಾವು ನೀರು ಹಾಕಿರ್ತೀವಲ್ಲ, ಆವಾಗ ಟೇಸ್ಟ್ ನೋಡಬೇಕು, ಉಪ್ಪು ಖಾರ ಎಲ್ಲ ಸರಿ ಆಯಿತಾ ಅಂತ.
ನೋಡಿ ಯಾವ ರೀತಿ ಮಳ್ತಾ ಇದೆ ಸಾರು. ಕಲರ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಕನ್ಸಿಸ್ಟೆಂಟಿ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ಈಗ ಸಾಂಬಾರು ಟೇಸ್ಟ್ ನೋಡ್ಕೊಬೇಕು ನಾವು, ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ. ಇನ್ ಕೇಸ್ ನಾವು ನೀರು ಹಾಕಿರ್ತೀವಲ್ವ, ಉಪ್ಪೇನಾದರೂ ಕಡಿಮೆ ಆಗಿದರೆ ಈಗ ಉಪ್ಪು ಹಾಕ್ಕೊಬೇಕು. ನೆಕ್ಸ್ಟು ನಾವು ಬೇಯಿಸಿರ್ತಕ್ಕಂಥ ಇಡ್ಲಿ ಪಾತ್ರೆ ಕೆಳಗಿಳಿಸಿ ಇಡ್ಲಿ ತೆಗಿತಾ ಇದ್ದೀನಿ ಇವಾಗ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಆ ಕಡೆ ಈ ಕಡೆ ಸ್ಪ್ರೆಡ್ ಆಗ್ದಂಗೆ ಇಡ್ಲಿ ಹಿಟ್ಟು ಎಷ್ಟು ನೀಟಾಗಿ ಬಂದಿದೆ ಅಂತ. ಮತ್ತು ಇಡ್ಲಿ ಎಬ್ಬಕ್ಕೂ ಅಷ್ಟೇ ಚೆನ್ನಾಗಿ ಬರ್ತಾಯಿದೆ. ಇಡ್ಲಿ ತೆಗಿಯೋಕ್ಕೆ ಒಂದು ಬಟ್ಲಲ್ಲಿ ನೀರು ಇಟ್ಕೊಬೇಕು. ನಾವು ಒಂದು ಇಡ್ಲಿ ತೆಗಿತಿದ್ದಂಗೆ ಆ ಚಮಚನ ನೀರಲ್ಲಿ ಅದ್ದಿದ್ರೆ ಇಡ್ಲಿ ಅಂಟೋದಿಲ್ಲ. ಚಮಚಕ್ಕೆ ಆಯಿತು, ಆ ಪ್ಲೇಟಿಗೆ ಆಯಿತು, ಇಡ್ಲಿ ಅಂಟಲ್ಲ. ಇದು ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ಪಾಂಜಿಯಾಗಿ ಬಂದಿದೆ. ನಾವು ಸ್ಪೂನ್ ಯಾವಾಗಲೂ ನೀರಾಗಿಂದ ಅದ್ದಿ ತೆಗೆದ್ರೆ ಇಡ್ಲಿ ಯಾವತ್ತೂ ಅಂಟೋದೇ ಇಲ್ಲ, ಎಷ್ಟು ಬಿಸಿ ಇದ್ರೂ ಅಂಟಲ್ಲ. ನೋಡು ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಇಡ್ಲಿ ಅಂತೂ ಸ್ಪಾಂಜಿಯಾಗಿ ಬಂದಿದೆ ತುಂಬ. ನೋಡಿದ್ರಲ್ಲ ಇಡ್ಲಿ ಎಷ್ಟು ಸ್ಪಾಂಜಿಯಾಗಿ ಬಂದಿದ್ದಾವೆ ಅಂತ. ನೀವು ಇದೇ ಥರ ಮನೇಲಿ ಒಂದ್ಸಲಿ ಟ್ರೈ ಮಾಡಿ. ನಾನು ಹಾಗೆ ಇಡ್ಲಿ ಜೊತೆಗೆ ಚಟ್ನಿ ಸಹ ಮಾಡಿದ್ದೀನಿ. ಚಟ್ನಿ ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಇಡ್ಲಿ ಮತ್ತು ಇಡ್ಲಿ ಸಾಂಬಾರು ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ ಇಡ್ಲಿ ಮಾತ್ರ ಒಳಗಡೆನೂ ಸಹ ತುಂಬ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ತಿಂದರೆ ಕಳೆದೋಗ್ಬಿಡ್ಬೇಕು. ಇಡ್ಲಿ ಎಷ್ಟು ಸತಿ ಟ್ರೈ ಮಾಡಿದ್ರೂ ಚೆನ್ನಾಗಿ ಬರ್ತಾಯಿಲ್ಲ ಅನ್ನೋರು ಈ ವಿಡಿಯೋನ ನೋಡಿ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. Thank you for watching video. ಮುಂದಿನ ವಿಡಿಯೋದಲ್ಲಿ ಸಿಗೋಣ.